ಎಲ್ಲರಿಗೂ ನಮಸ್ಕಾರಗಳು. ಗಾದೆ ಮಾತು: ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದಿತ್ತೆ. ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದಿತ್ತೆ. ಈ ಗಾದೆ ಮಾತಿನ ಒಂದು ಪೀಠಿಕೆ, ವಿವರಣೆ, ಉಪಸಂಹಾರ. ಈ ರೀತಿಯಾಗಿ ನಾವು ಗಾದೆ ಮಾತು ಬರೆದರೆ ನಮಗೆ ಪರೀಕ್ಷೆಯಲ್ಲಿ ಪೂರ್ತಿ ಅಂಕಗಳು ಬಂದೇ ಬರುತ್ತವೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗಾದೆ ವೇದಕ್ಕೆ ಸಮಾನ. ಮೊದಲು ನಾವು ಗಾದೆ ಮಾತನ್ನು ಬರೆಯುವಾಗ ಗಾದೆ ಮಾತಿನ ಒಂದು ಅರ್ಥ, ಅದು ಯಾವುದಕ್ಕೆ ಸಮಾನ ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಬರೆದ್ರೆ ಆ ಗಾದೆ ಮಾತು ತುಂಬ ಚೆನ್ನಾಗಿ ಬರತ್ತೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಈ ಗಾದೆಯು ಕೋಪದ ದುಷ್ಪರಿಣಾಮಗಳ ಬಗ್ಗೆ ಹೇಳುತ್ತದೆ. ಕೋಪದಿಂದಾಗುವ ಒಂದು ಕೆಟ್ಟ ಪರಿಣಾಮಗಳ ಬಗ್ಗೆ ಈ ಗಾದೆ ಮಾತು ಹೇಳುತ್ತದೆ. ವಿವರಣೆ: ಈ ಗಾದೆ ಮಾತಿನ ಅರ್ಥ ಕೋಪದಿಂದ ಆಗುವ ಪರಿಣಾಮಗಳು ಮತ್ತು ಆತುರದ ನಿರ್ಧಾರಗಳಿಂದ ಆಗುವ ತೀವ್ರ ನಷ್ಟಗಳನ್ನು ಅರ್ಥ ಮಾಡಿಸುತ್ತದೆ. ಈ ಗಾದೆ ಮಾತಿನ ಅರ್ಥ ಕೋಪದಿಂದಾಗುವ ದುಷ್ಟ ಪರಿಣಾಮಗಳು ಮತ್ತು ಆತುರದ ನಿರ್ಧಾರಗಳಿಂದ ತೀವ್ರ ನಷ್ಟಗಳನ್ನು ಅರ್ಥ ಮಾಡಿಸುತ್ತದೆ. ನಾವು ಕೋಪದ ಆವೇಶದಲ್ಲಿ ಉಂಟು ಮಾಡುವ ಒಂದೊಂದು ಕಲೆಗಳು ಜೀವನ ಉದ್ದಕ್ಕೂ ನಮ್ಮನ್ನು ಕಾಡುತ್ತವೆ. ಕಲೆಗಳಂದರೆ ನಾವು ಕೋಪದಿಂದ ಮಾಡುವಂಥ ಕೆಟ್ಟ ಕೆಟ್ಟ ಒಂದು ವಿಚಾರಗಳಾಗಿರ್ಬೋದು, ಕೆಟ್ಟ ಕೆಟ್ಟ ಒಂದು ನಿರ್ಧಾರಗಳನ್ನು ನಾವು ಕಲೆಗಳು ಅಂತ ಇಲ್ಲಿ ತೆಗೆದುಕೊಂಡಿದ್ದೇನೆ. ನಾವು ಕೋಪದ ಆವೇಶದಲ್ಲಿ ಉಂಟು ಮಾಡುವ ಒಂದೊಂದು ಕಲೆಗಳು ಜೀವನ ಉದ್ದಕ್ಕೂ ನಮ್ಮನ್ನು ಕಾಡುತ್ತಿರುತ್ತವೆ. ಕೋಪದ ಭರದಲ್ಲಿ ನಾವಾಡುವ ಮಾತಿನ ಮೇಲೆ ನಮಗೆ ಹಿಡಿತವಿಲ್ಲದೆ ಬೇಕಾಬಿಟ್ಟಿ ಮಾತನಾಡುತ್ತೇವೆ. ಆದರೆ ಕೋಪ ಕಡಿಮೆಯಾದ ಮೇಲೆ ಎದುರಿಗಿದ್ದವರಲ್ಲಿ ಎಷ್ಟೇ ಆ ಬಗ್ಗೆ ಕ್ಷಮೆ ಕೇಳಿದರೂ ಆ ಗಾಯ ಮಾಯವಾಗುವುದಿಲ್ಲ. ಕೋಪದ ಭರದಲ್ಲಿ ನಾವು ಆಡುವ ಮಾತಿನ ಮೇಲೆ ನಮಗೆ ಹಿಡಿತವಿಲ್ಲದೆ ಬೇಕಾಬಿಟ್ಟಿ ಮಾತನಾಡುತ್ತೇವೆ. ಆದರೆ ಕೋಪ ಕಡಿಮೆಯಾದ ಮೇಲೆ ಎದುರಿಗಿದ್ದವರಲ್ಲಿ ಎಷ್ಟೇ ಆ ಬಗ್ಗೆ ಕ್ಷಮೆ ಕೇಳಿದರೂ ಆ ಗಾಯ ಮಾಯವಾಗುವುದಿಲ್ಲ. ಕೋಪದಿಂದ ಕೊಯ್ದು ಮೂಗು ಮತ್ತೆ ಬರುವುದಿಲ್ಲ ಎನ್ನುವುದೇ ಈ ಗಾದೆ ಮಾತಿನ ಒಂದು ಅರ್ಥ. ಈ ಗಾದೆ ಮಾತಿನ ಅರ್ಥ ಕೋಪದಿಂದ ಕೊಯ್ದ ಮೂಗು ಮತ್ತೆ ಬರುವುದಿಲ್ಲ ಎನ್ನುವುದೇ ಈ ಗಾದೆ ಮಾತಿನ ಅರ್ಥ. ಆದ್ದರಿಂದ ನಾವು ಕೋಪದಿಂದ ಮಾಡಿರುವಂಥ ಯಾವುದೇ ಕೆಟ್ಟ ಪರಿಣಾಮಗಳು ಅವರ ಮೇಲೆ ಅದು ಪರಿಣಾಮ ಬೀರಿರುತ್ತದೆ. ನಾವು ಅವ್ರ ಹತ್ರ ಎಷ್ಟೇ ಕ್ಷಮೆ ಕೇಳಿದ್ರೂ ಅದು ಸರಿ ಹೋಗುವುದಿಲ್ಲ. ಅದಕ್ಕೋಸ್ಕರ ಕೋಪ ಮಾಡಿಕೊಳ್ಳುವುದಕ್ಕಿಂತ ಮೊದಲೇ ನಾವು ವಿಚಾರ ಮಾಡಿಕೊಳ್ಳಬೇಕು. ಉಪಸಂಹಾರ: ಕೋಪದ ಕೈಯಲ್ಲಿ ಯಾವತ್ತೂ ಮನಸ್ಸನ್ನು ಕೊಡಬಾರದು. ಕೋಪದಲ್ಲಿ ಹೊಡೆಯುವ ಒಂದೊಂದು ಮೊಳೆಗಳು ಜೀವನ ಉದ್ದಕ್ಕೂ ಶಾಶ್ವತವಾಗಿ ಉಳಿದು ಬಿಡುತ್ತವೆ.
ಕೋಪದಲ್ಲಿ ಕೋಪದ ಕೈಯಲ್ಲಿ ಯಾವತ್ತೂ ಮನಸ್ಸನ್ನು ಕೊಡಬಾರ್ದು. ಕೋಪದಲ್ಲಿ ಹೊಡೆಯುವ ಒಂದೊಂದು ಮೊಳೆಗಳು ಜೀವನದುದ್ದಕ್ಕೂ ಶಾಶ್ವತವಾಗಿ ಉಳಿದು ಬಿಡುತ್ತವೆ. ಇದೇ ಈ ಗಾದೆ ಮಾತಿನ ಒಂದು ಉಪಸಂಹಾರ. ಆದ್ದರಿಂದ ನಮ್ಮ ಮನಸ್ಸನ್ನು ನಾವು ನಮ್ಮ ಹಿಡಿತದಲ್ಲಿಟ್ಟುಕೊಂಡು ಕೋಪದ ಕೈಯಲ್ಲಿ ನಮ್ಮ ಮನಸ್ಸನ್ನು ಕೊಡಬಾರದು ಎಂಬುದೇ ಈ ಗಾದೆ ಮಾತಿನ ಒಂದು ವಿವರಣೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.